ಆಧುನಿಕತೆಯ ಭರಾಟೆಯಲ್ಲಿ ಇಂದಿನ ಮಕ್ಕಳು ಸಂಸ್ಕೃತಿಯಿಂದ ಬಹುದೂರ ಹೋಗ್ತಿದ್ದಾರೆ. ಅದರಲ್ಲೂ ಹೆತ್ತವರ ಹಾಗೂ ಗುರುಗಳ ಮೇಲಿನ ಗೌರವ ಕಳೆದುಕೊಳ್ತಿದ್ದಾರೆ. ಇದನ್ನರಿತ ಆದಿಚುಂಚನಗಿರಿಯ ಶಿಕ್ಷಣ ಟ್ರಸ್ಟ್ನ ಬಿಜಿಎಸ್ ಪದವಿ ಪೂರ್ವ ಕಾಲೇಜು ಮಾತೃ ಪಿತೃ ಹಾಗೂ ಗುರುವಂದನಾ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿತ್ತು. ವಿಶೇಷ ಅಂತ ಅಂದ್ರೆ ಮುಸ್ಲಿಂ ಪೋಷಕರು ಗುರುವಂದನೆ ಸ್ವೀಕರಿಸಿದರು. ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಗಳಿಗೆ ಪೋಷಕರ, ದೇಶದ ಹಾಗೂ ಶಿಕ್ಷಕರನ್ನ ಯಾವ ರೀತಿಯಲ್ಲಿ ಗೌರವಿಸಬೇಕು ಹಾಗೂ ದೇಶಕ್ಕೆ ಯಾವ ರೀತಿ ಬೆಲೆ ಕೊಡಬೇಕು ಎನ್ನುವುದರ ಬಗ್ಗೆ ಒಂದು ವಾರದ ಕಾರ್ಯಾಗಾರವನ್ನ ಆಯೋಜನೆ ಮಾಡಲಾಗಿತ್ತು. ಇಂದು ಕಾಲೇಜಿನಲ್ಲಿ ಸಮಾರೋಪ ಸಮಾರಂಭವನ್ನ ಏರ್ಪಡಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ತಮ್ಮ ತಂದೆ ತಾಯಿಗೆ ಜೊತೆಗೆ ಗುರುಗಳಿಗೆ ಪಾದಪೂಜೆ ಮಾಡಿಸುವ ಮೂಲಕ ಭಾವನಾತ್ಮಕವಾಗಿ ಕಾರ್ಯಕ್ರಮವನ್ನ ನಡೆಸಲಾಯಿತು. ಇನ್ನು ಕಾರ್ಯಕ್ರಮದಲ್ಲಿ ದೇಶದ ಸಂಸ್ಕೃತಿಯ ಕುರಿತು ಅಂತಾರಾಷ್ಟ್ರೀಯ ಕಾರ್ಯಾಗಾರ ತರಬೇತಿದಾರ ಸತೀಶ್ ಹಾಗೂ ಕಾಲೇಜಿನ ಪ್ರಾಂಶುಪಾಲರಾದ ಜಿಜೆ ಸುರೇಂದ್ರ, ಕಾಲೇಜಿನ ಶಿಕ್ಷಕವೃಂದ, ಪೋಷಕರು ಹಾಗೂ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ಅಳುವ ಮಗುವಿಗೆ ಆಹಾರವನ್ನ, ಸಾರಿ, ಮಕ್ಕಳಿಗೆ ಸರಿಯಾದ ಸಮಯಕ್ಕೆ ಆಹಾರ ಕೊಡದೇ ಇದ್ರೆ, ಮಕ್ಕಳಿಗೆ ಸರಿಯಾದ ಸಮಯಕ್ಕೆ ಆಹಾರ ಕೊಡದೇ ಇದ್ರೆ ಮಕ್ಕಳು ಸ್ವಲ್ಪ ಸಮಯ ಅಳಬಹುದು. ಆದರೆ ಅದೇ ಮಕ್ಕಳಿಗೆ ಸರಿಯಾದ ಸಮಯಕ್ಕೆ ಸಂಸ್ಕಾರ ಕೊಡಲಿಲ್ಲ ಅಂತಂದ್ರೆ ಅವ್ರ ಜೀವನ ಪೂರ್ತಿ ಅಳ್ತಾರೆ ಅಂತ ಒಂದು ಮಾತಿದೆ. ಸರಿಯಾದ ಸಮಯಕ್ಕೆ ಆಹಾರ ಕೊಡದೇ ಅಳಬಹುದು, ಸ್ವಲ್ಪ ಸಮಯ ಅಳಬಹುದು, ಆದ್ರೆ ಸರಿಯಾದ ಸಮಯಕ್ಕೆ ಸಂಸ್ಕಾರ ಕೊಡದಿದ್ರೆ ಜೀವನ ಪೂರ್ತಿ ಅಳ್ತಾರೆ. ಕರೆಕ್ಟಾ? ಹೌದಾ? ಸೊ ಇವತ್ತು ಸಂಸ್ಕಾರವನ್ನ ಕಲಿಯುವಂತಹ ಕೆಲಸವನ್ನ ಮಾಡಬೇಕು. ಹಾಗಾಗಿ ತಾಯಂದ್ರು ದಯವಿಟ್ಟು ಮಕ್ಕಳು ಮೊಬೈಲ್ ಬಿಡ್ತಾರೆ, ಮೊಬೈಲ್ ಬಿಡ್ತಾರೆ ಗ್ಯಾರಂಟಿ ಅಂತ ನಮ್ಮ ಮಕ್ಕಳು ಹೇಳಿದ್ದಾರೆ. ಮೊಬೈಲ್ ಬಿಡ್ತಾರೆ ಅನ್ನೋದಾದ್ರೆ ದಯವಿಟ್ಟು ತಾಯಂದ್ರು ಆ ಸೀರಿಯಲ್ಗಳನ್ನ ಬಿಟ್ಟು ಮಕ್ಕಳ ಜೊತೆ ಸ್ವಲ್ಪ ಹೆಚ್ಚು ಸಮಯವನ್ನ ನೀವು ಕಳೆಯೋದಾದ್ರೆ ಆ ಸಂಸ್ಕಾರ ಅನ್ನೋದು ನಿಮ್ಮಿಂದನೂ ಸಹ ಬರಲಿ, ನಿಮ್ಮಿಂದ ಒಂದು ಕಾಂಟ್ರಿಬ್ಯೂಷನ್ ಬರಲಿ ಅಂತ ನಾವು ಭಾವಿಸ್ತೇವೆ, ಆಶಿಸ್ತೇವೆ. ನಾನು ಎಕ್ಸಾಮ್ಗೂ ಮುಂಚೆ ಇನ್ನು 2ರಿಂದ 3 ಸಲ ವಾಪಸ್ಸು ಫಾಲೋ ಅಪ್ ಸೆಷನ್ಗೆ ಬರುವುದು ನಮ್ಮ ವಾಡಿಕೆ, ರೈಟ್? ಮತ್ತೆ
ಈ ಕಾರ್ಯಕ್ರಮ ನಿಜವಾಗ್ಲೂ ನಮ್ಮ ವಿದ್ಯಾರ್ಥಿಗಳಿಗೆ ಬೇಕಿತ್ತು. ಇದನ್ನು ಇನ್ನು ಮುಂದೆನೂ ನಾವು ಮಾಡಬೇಕು ಅಂತ ಅನಿಸಿದೆ. ಮತ್ತೆಲ್ಲೋ ಒಂದು ಕಡೆ ಪೋಷಕರು ವಿದ್ಯಾರ್ಥಿಗಳ ನಡುವೆ ಮತ್ತೆ ಶಿಕ್ಷಕ ವೃಂದದ ನಡುವೆ ಒಂದು ಒಳ್ಳೆಯ ಒಂದು ಬಾಂಡಿಂಗ್ ಆಗಿದೆ ಅಂತ ಹೇಳಿ ನಾನು ಭಾವಿಸ್ತೇನೆ. ಬಹುಶಃ ಇನ್ನು ಮುಂದೆ ನಮ್ಮ ಮಕ್ಕಳು ಯಾವಾಗಲೂ ನಮ್ಮ ಹತ್ರ ಬೈಸ್ಕೊಳ್ಳಲ್ಲ ಅಂತ ಅನಿಸ್ತಾ ಇದೆ ನನಗೆ. ಯಾಕಂದ್ರೆ ನಮ್ಮನ್ನು ಪ್ರೀತಿಯಿಂದ ನೋಡ್ತಾರೆ, ನಾವು ಇನ್ನೂ ಡಬಲ್ ಅವ್ರನ್ನ ಪ್ರೀತಿಯಿಂದ ನೋಡ್ತೀವಿ, ಅವ್ರನ್ನ ಚೆನ್ನಾಗಿ ಓದಿಸುವಂತಹ ಒಂದು ಪ್ರಾಮಾಣಿಕ ಪ್ರಯತ್ನ ನಾವು ಖಂಡಿತ ಮಾಡ್ತೀವಿ. ಬಟ್ ಈ ಮಕ್ಕಳುಗಳು ಸರ್ ಆಗ್ಲೇ ಹೇಳಿದಾಗೆ ಪ್ರತಿದಿನ ನಿಮ್ಮನ್ನು ಯಾರು ಮೋಟಿವೇಟ್ ಮಾಡೋಕ್ಕಾಗಲ್ಲ, ನೀವು ಸೆಲ್ಫ್ ಮೋಟಿವೇಟ್ ಆಗಲೇಬೇಕು. ಸೊ ಈ 5 ದಿನಗಳು ಏನು ನಿಮ್ಗೆ ಹೇಳ್ಕೊಟ್ಟಿದ್ದಾರೆ ಅದನ್ನ ಪದೇ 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 ನೀವು ಅದನ್ನ ಮೆಲುಕಾಕಿ ನೆನ್ಪು ಮಾಡ್ಕೊಂಡು ನೆನ್ಪು ಮಾಡ್ಕೊಂಡು ನಿಮ್ಮಷ್ಟಕ್ಕೆ ನೀವು ಅಲರ್ಟ್ ಆಗಿ ಆ ತಪ್ಪುಗಳನ್ನ ಇಮಿಡಿಯೇಟ್ ಆಗಿ ತಿದ್ಕೊಂಡು ನೀವು ಬದಲಾವಣೆ ಮಾಡ್ಕೊಳ್ತಾ ದೊಡ್ಡ ಮಟ್ಟದ ಸಾಧನೆಯನ್ನ ನೀವು ಮಾಡಲೇಬೇಕು. ಯಾಕಂದ್ರೆ ಇಲ್ಲಿರ್ತಕ್ಕಂಥ ಅಷ್ಟು ಪೋಷಕರು ನಿಮ್ಮನ್ನ ಒಬ್ಬ ಒಳ್ಳೆಯ ಸಿಟಿಸನ್ ಆಗಿ, ಒಂದು ಪ್ರಜೆಯಾಗಿ ನೋಡ್ಬೇಕು ಅಂತ ಹೇಳಿ ಕಾಯ್ತಾ ಇದ್ದಾರೆ. ಜೊತೆಗೆ ನನ್ನ ಮಗ ಅಥವಾ ಮಗಳು ಎಲ್ಲ ಇಡೀ ಸಮಾಜ ಅವರನ್ನ ಮೆಚ್ಚುವ ರೀತಿಯಲ್ಲಿ ಇರಬೇಕು ಅನ್ನುವಂಥದ್ದು ನಿಮ್ಮೆಲ್ಲ ಪೋಷಕರ ಆಶಯ. ಆ ನಿಟ್ಟಿನಲ್ಲಿ ನಿಮ್ಮ ಪೋಷಕರಿಗೆ ಕೆಲವು ವಿದ್ಯಾರ್ಥಿಗಳಷ್ಟೇ ಇಲ್ಲಿ ಬಂದು ಮಾತಾಡ್ಲಿಕ್ಕೆ ಸಾಧ್ಯ ಆಯಿತು, ಬಟ್.